ತೇನ ಭುಂಜೀತಾಹ ಮಾಗೃತಃ ಕಸ್ಯ ಸ್ವಿദ്ധನಂ ಕುರ್ವನ್ನೇ ದೇಹ ಕರ್ಮಾಣಿ ಜಿಜೀವಿಷೇಚ್ಛತಂ ಸಮಾಃ ಏವಂ ತ್ವಯಿ ನಾನ್ಯತೇಥೋಸ್ತಿ ನ ಕರ್ಮ ಲಿಪ್ಯತೆ ನರೇ. ಅಸುರ್ಯಾ ನಾಮ ತೇ ಲೋಕಾ ಅಂಧೇನ ತಮಸಾ ವೃತಾಸ್ತಾಂಸ್ತೆ ಪ್ರೇತ್ಯಾಭಿಗಚ್ಚಂತಿ ಏಕೆ ಚಾತ್ಮಹನೋ ಜನಾಃ. ನಿತ್ಯಾನಿತ್ಯ ಜಗದ್ಧಾತ್ರೆ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞಭುಜೇ ನಮಃ. ಶ್ರೀ ಗುರುಭ್ಯೋ ನಮಃ. ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ಹರಿ ಓಂ. ಸ್ವಯಂಭುವ ಮನುವಿಗೆ ದೃಷ್ಟವಾದ ಮಂತ್ರಗಳ ವಿವರಣೆಗಳನ್ನು ನಾವು ನೋಡ್ತಾ ಮೂರನೆಯ ಪದ್ಯದಲ್ಲಿ ಅಸುರ್ಯ ಅನ್ನುವ ಒಂದು ದುಃಖದ ಜಾಗ, ಅಲ್ಲಿಗೆ ಯಾರು ದೇವರನ್ನ ನಿರಾಕರಿಸ್ತಾನೋ, ದೇವರಿಗೆ ಗುಣಗಳಿಲ್ಲ ಅಂತ, ಅಥವಾ ನಾನೇ ದೇವರು ಅಂತ, ಅಥವಾ ನನ್ನಲ್ಲೇ ಒಂದು ದಿವಸ ಆ ದೈವಿಕತೆ ಮೂಡತ್ತೆ ಅನ್ನೋದಾಗಿ ನಾನೇ ಆ ತಾಕತ್ತನ್ನ ಹೊಂದಿ ಮುಂದೆ ಈ ಬ್ರಹ್ಮಾಂಡವನ್ನ ವ್ಯಾಪಿಸಿಕೊಳ್ತೇನೆ ಅಂತನೋ, ಅಂದ್ರೆ ಎಲ್ಲಿಯೂ ಶಾಸ್ತ್ರದಲ್ಲಿ ನೇರವಾಗಿ ಇದಕ್ಕೆ ಮಾತುಗಳಿಲ್ಲ. ಈಗ ಕೆಲವೊಂದ್ ಸರ್ತಿ ಈ ಅಜ್ಞಾನದಿಂದ ವಿಜೃಂಭಿತವಾದ ಜಗತ್ತು ಅಂತ ಏನೆಲ್ಲ ವಿವರಣೆ ಬಂದಿದೆ ಅದು ಶಾಸ್ತ್ರದಲ್ಲಿ ನೇರ ಎಲ್ಲೂ ಇಲ್ಲ. ಯಾಕೆಂದ್ರೆ ವ್ಯಾವಹಾರಿಕ ಸತ್ಯ, ಪಾರಮಾರ್ಥಿಕ ಸತ್ಯ, ಪ್ರಾತಿಭಾಸಿಕ ಸತ್ಯ ಅಂತ ಮೂರು ಸತ್ಯಗಳಿಲ್ಲ. ಸತ್ಯ ಒಂದೇ, ಅದು ಯಥಾರ್ಥ, ಅದು ಬಿಟ್ರೆ ಸುಳ್ಳು. ಸತ್ಯ ಮತ್ತೆ ಸುಳ್ಳು ಅಂತ ಎರಡೇ ಇರುವುದು ಹೊರತು ನಾವು ಸಂಸಾರದಲ್ಲಿರುವ ತನಕ ಸಹ ವ್ಯಾವಹಾರಿಕವಾದದ್ದನ್ನು ಒಪ್ಪಿಕೊಳ್ತೇವೆ, ಆ ಬಿಡುಗಡೆ ಆದ ಮೇಲೆ ಅದನ್ನ ಪಾರಮಾರ್ಥಿಕ ಅಂತ ಹೇಳ್ತೇವೆ. ಹಾಗಿಲ್ಲ. ಈಗಲೂ ನಮ್ಮ ಅನುಭವ, ನಾವು ಪಾಠ ಕೇಳ್ತಾ ಇರುವುದು ಅತ್ಯಂತ ಸಹಜವಾದದ್ದು, ಅತ್ಯಂತ ಅನುಭವಕ್ಕೆ ಬರುವಂಥದ್ದು. ಇದನ್ನು ನಾವು ವ್ಯಾವಹಾರಿಕ, ಮುಂದೊಂದು ದಿವಸ ಈ ಪಾಠ ಕೇಳಿದ್ದೆಲ್ಲ ವ್ಯರ್ಥ ಅಂತನಾ, ಹಾಗಾದ್ರೆ ಕೇಳ್ಬೇಕು ಯಾಕೆ, ಹೇಗಿದ್ರು ನಾನು ಬ್ರಹ್ಮನೇ, ಬಿಟ್ಟು ಬಿಟ್ರೆ ಆಯ್ತಲ್ವಾ? ಅಥವಾ ಯಾವುದೇ ಒಂದು ವಿಷಯವನ್ನ ಪ್ರಾಮಾಣಿಕವಾಗಿ ಸಿದ್ಧಿಗೊಳಿಸ್ಬೇಕು. ಆತ್ಮಹನಃ ಅಂತಂದ್ರೆ ಆತ್ಮವನ್ನ ನಿರಾಕರಿಸ್ಬೇಕು ಅಂತ ಆದ್ರೆ, ಅಂದ್ರೆ ಉಳಿದ ಜೀವರು ಅಂತ ಪ್ರತ್ಯೇಕ ಇಲ್ಲ ಅಂತ ಹೇಳ್ಬೇಕು ಅಂತಂದ್ರೆ ಅದಕ್ಕೇನಾದ್ರೂ ಕಾರಣಗಳು ಬೇಕು. ಯಾವುದನ್ನ ಪ್ರಮಾಣವಾಗಿ ಕೊಡ್ತೇವೋ, ಈಗ ಬ್ರಹ್ಮಸತ್ ಜಗನ್ ಮಿಥ್ಯ, ಬ್ರಹ್ಮ ಸತ್ಯಂ ಜಗನ್ ಮಿಥ್ಯಾ ಅಂತ ನಾವು ಕೇಳುದು. ಈ ಜಗತ್ತು ಮಿಥ್ಯಾ ಅಂತಂದ್ರೆ ಬ್ರಹ್ಮ ಒಂದೇ ಸತ್ಯ ಅಂತ ಆದ್ರೆ, ಬ್ರಹ್ಮ ಒಂದೇ ಸತ್ಯ ಅನ್ನೋದನ್ನ, ಬ್ರಹ್ಮ ಸತ್ಯ ಅನ್ನೋದನ್ನ ನಾವು ಒಪ್ಕೋತೇವೆ. ಒಂದೇ ಸತ್ಯ ಅನ್ನೋದ್ರ ಬಗ್ಗೆ ಮಾತ್ರ ನಮ್ಗೆ ಆಕ್ಷೇಪ ಇರುವುದು. ಜಗನ್ ಮಿಥ್ಯಾ ಅಂತಂದ್ರೆ ಜಗತ್ತು ಮಿಥ್ಯಾ ಅನ್ಲಿಕ್ಕೆ ಏನು ಪ್ರಮಾಣ? ಜಗತ್ತು ಮಿಥ್ಯಾ ಅನ್ನೋದಕ್ಕೆ ಏನಾದ್ರೂ ಒಂದು ಪ್ರಮಾಣ ನೀವು ಕೊಡ್ಲಿಕ್ಕೆ ಹೋಗ್ತೀರಿ ಅಂದ್ರೆ, ಬ್ರಹ್ಮ ಒಂದೇ ಸತ್ಯ ಆದದ್ರಿಂದ ಸತ್ಯಭೂತವಾದ ಮಾತಿನಿಂದ ಪ್ರಮಾಣ ಅಂತ ಅದನ್ನು ಸಿದ್ಧ ಮಾಡಬೇಕು ಹೊರತು ಅಸತ್ಯವಾದ ಮಾತಿನಿಂದ ಒಂದು ವಸ್ತುವನ್ನ ಪ್ರಮಾಣ ಅಂತ ಲೋಕದಲ್ಲಿ ಒಪ್ಪಿಕೊಳ್ಳಿಕ್ಕಾಗುದಿಲ್ಲ. ಈಗ ವಾದ ಪ್ರಕ್ರಿಯೆ ಅಂತ ಬಂದಾಗ ಯಾವುದು ಸತ್ಯವೋ ಅದು ಮಾತ್ರ ಪ್ರಮಾಣ ಆಗ್ಲಿಕ್ಕೆ ಸಾಧ್ಯ. ಅಂದ್ರೆ ಈಗ ಜಗತ್ತು ಮಿಥ್ಯಾ ಅನ್ನುವ ವಾಕ್ಯ ಇದೆಯಲ್ವಾ, ಅಥವಾ ಬೇಡ, ಅದು ನೀವೇ ಹೇಳಿದ್ದಾದ್ರೆ ನೇಹನ ನಾಸ್ತಿ ಕಿಂಚನ ಅನ್ನುವ ಮಾತು ನಮಗೆ ಪ್ರಮಾಣ, ನಾವು ಅದರ ಮೂಲಕ ಈ ಜಗತ್ತು ಮಿಥ್ಯಾ ಅಂತ ಹೇಳ್ತೇವೆ, ಇಹ ನಾನಾ ನಾಸ್ತಿ ಅನ್ನುವ ಮಾತನ್ನ ಹೇಳ್ತೇವೆ. ಅಥವಾ ಇನ್ನು ಅನೇಕ ರೀತಿಯ ವೇದದ ವಾದಗಳನ್ನು ನಾವು ಒಡ್ಡುತ್ತೇವೆ ಅಂತಂದ್ರೆ ಆ ಮಾತು ಕೂಡ ಪರಮಾತ್ಮನನ್ನು ಹೊರತುಪಡಿಸಿದ ಮಾತಾದದ್ರಿಂದ ಪರಮಾತ್ಮನಿಗಿಂತ ಬೇರೆ ಆಯ್ತು. ಬೇರೆ ಆಯ್ತು ಅಂತಂದ್ರೆ ಅದು ಸತ್ತೋ ಅಸತ್ತೋ? ಪ್ರಮಾಣ ಆಗ್ಬೇಕು ಅಂತಾದ್ರೆ ಅದು ಸತ್ತಾಗ್ಬೇಕು, ಅಸತ್ತಾದ್ರೆ ಅದು ಪ್ರಮಾಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ವೇಳೆ ಅದನ್ನು ನೀವು ಸತ್ತಂತ ಒಪ್ತೀರಿ ಅಂತಾದ್ರೆ ಭಗವಂತನ ಪರ್ಯಾಯವಾಗಿ ಇನ್ನೊಂದು ಸತ್ಯಭೂತವಾದ ವಸ್ತುವನ್ನ ಒಪ್ಪಿಕೊಂಡ್ರೆ ನಮ್ಮ ಏಕತೆ, ಐಕ್ಯ ಅನ್ನುವ ಒಂದೇ ವಸ್ತು ಇರುವುದು ಅನ್ನುವ ಎರಡಿಲ್ಲ ಅನ್ನುವ ವಾದ ಬಿದ್ದು ಹೋಗುತ್ತೆ. ಎರಡನೆಯದಾದ ಪ್ರಮಾಣಭೂತವಾದ ವಾಕ್ಯವೂ ಇದೆ ಅನ್ನುವ ಕಾರಣಕ್ಕಾಗಿ ನಮಗೆ ಮೇಲ್ನೋಟಕ್ಕೆ ಇದು ಯಾಕೋ ತುಂಬಾ ವಾದ ಜಾಸ್ತಿ ಆಯ್ತು ಅಂತ ಅನ್ಸುತ್ತೆ. ಆದ್ರೆ ಒಂದು ಪ್ರಮಾಣ ಅಂತ ಒಪ್ಪಿಕೊಳ್ಳುವಾಗ ಅದಕ್ಕೆ ಶಾಸ್ತ್ರದ ದಾರಿಯನ್ನೇ ಹಾಕಿ ನಾವು ಅದನ್ನ ಒಪ್ಪಿಕೊಳ್ಬೇಕಾದದ್ರಿಂದಾಗಿ ಭಗವಂತನಿಗೆ ಒಂದು ಅಸ್ತಿತ್ವವನ್ನು ಕಲ್ಪಿಸುವಾಗ ಅದರಲ್ಲಿ ಏನೂ ಗುಣಗಳಿಲ್ಲ ಅನ್ನುವ ಮಾತನ್ನು ಹೇಳಬೇಕು ಅಂದ್ರೆ ಅದಕ್ಕೂ ಪ್ರಮಾಣ ಬೇಕು. ಯಾಕೆಂದ್ರೆ ನಿರ್ಗುಣ ಅನ್ನುವ ಮಾತಿದೆ ಅನ್ನುವುದನ್ನ ಪ್ರಮಾಣವಾಗಿ ಕೊಟ್ರೆ ಅವನು ಗುಣವಂತ ಅಂತ ಹೇಳಲಿಕ್ಕೆ ಕೋಟಿ ವಾಕ್ಯಗಳಿವೆ, ಅದೆಲ್ಲ ಒಂದೇ ಸರ್ತಿಗೆ ಅನುವಾದ ಅಂದ್ಬಿಡುದು. ಆದ್ರೆ ಆ ಅನುವಾದ ಅಂತ ಹೇಳಲಿಕ್ಕೆ ಬೇಕಿರುವಂತಹ ಮಾತು ಯಾವುದು? ಇದರಲ್ಲಿ ಅನುವಾದ ಯಾವುದು? ಇದರಲ್ಲಿ ಪ್ರಾಮಾಣಿಕವಾದ ತತ್ವವೇದಕಗಳು ಯಾವುದು? ವೇದವನ್ನ ಪರಮ ಪ್ರಮಾಣ ಅಂತ ಹೇಳಿ ಎಲ್ಲವೂ ಅತತ್ವವೇದಕ ಅಂತ ಹೇಳಿದ್ರೆ ಹಾಗಾದ್ರೆ ಪರಮ ಪ್ರಮಾಣ ಅಂತ ಒಪ್ಪಿದ್ದಕ್ಕೆ ಸ್ವತಃ ವ್ಯಾಹತಿ ಅಲ್ವಾ? ವೇದವನ್ನ ಪ್ರಮಾಣ ಅಂತ ಹೇಳುದು, ಆದ್ರೆ ವೇದ ಹೇಳುವ ಭಗವಂತನಿಗೆ ಸಂಬಂಧಿಸಿದ ಸಾಕ್ಷಿ, ಚೇತ, ಕೇವಲ ಅನ್ನುವ ಈ ಪದಗಳೆಲ್ಲ ಅರ್ಥ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪ್ರಾಮಾಣ್ಯ ಇಲ್ಲ ಅಂತ ಹೇಳಿದ್ರೆ ನೀವು ಪ್ರಮಾಣ ಅಂತ ಒಪ್ಪಿದ್ ಯಾವುದನ್ನ? ಕೇವಲ ನಮ್ಗೆ ಅನುಕೂಲಕರವಾದ ನಾಲ್ಕೇ ನಾಲ್ಕು ವಾಕ್ಯಗಳನ್ನ ನಾವು ಪ್ರಮಾಣ ಅಂತ ಹೇಳ್ತೇವೆ ಅಂದ್ರೆ ಉಳಿದ ಮಾತುಗಳ ಗತಿ ಏನು? ಉಳಿದದ್ದನ್ನ ಸಾವಿರಾರು ವರ್ಷಗಳ ಗಟ್ಟಲೆ ಕಷ್ಟಪಟ್ಟು ಮುನಿ ಕಂಡ ಸಂಗತಿಗೆ ಏನು ಬೆಲೆ ಇದೆ? ಅಲ್ಲ, ವ್ಯಾವಹಾರಿಕವಾಗಿ ನಾವು ಅದನ್ನ ಒಪ್ಪಿಕೊಂಡು, ವ್ಯಾವಹಾರಿಕವಾಗಿ ಒಂದು ಸತ್ಯ ಇದೆ ಅಂತ ಎಲ್ಲಿದೆ? ಅದನ್ನಾದ್ರೂ ಸಿದ್ಧಪಡಿಸ್ಲಿಕ್ಕೆ ಒಂದು ಪ್ರಮಾಣ ವಾಕ್ಯ ಬೇಕಲ್ವಾ? ಆ ಪ್ರಮಾಣ ವಾಕ್ಯ ಮತ್ತೆ ಸತ್ಯವೋ ಅಸತ್ಯವೋ ಅಂತ ಯಥಾ ಪ್ರಕಾರ ಪ್ರಶ್ನೆ ಬರುತ್ತೆ. ನಮಗೆ ಸಿದ್ಧವಾಗಿದ್ರೆ ಯಾವುದೇ ಒಂದು ವಾದವನ್ನ ನಾವು ನಿಲ್ಲಿಸ್ಬೇಕು ಅಂತಾದ್ರೆ ಇಬ್ರು ಒಪ್ಪಿಕೊಂಡಿರುವಂತಹ ಕಂಡೀಷನ್ ನಲ್ಲಿಯೇ ಆ ವಾದ ಸಿದ್ಧಿ ಆಗ್ಬೇಕು. ಇಲ್ಲ ಅಂದ್ರೆ ಆ ವಾದ ನಿಲ್ಲುವುದಿಲ್ಲ. ಇಲ್ಲ, ನಾನು ಒಪ್ಪುದಿಲ್ಲ, ನಾನು ಮಾತ್ರ ಒಪ್ತೇನೆ, ನಿನ್ಗೇನು ಒಪ್ಪಿಸ್ಬೇಕಾಗಿಲ್ಲ ಅಂದ್ರೆ ಸರಿ, ಹಾಗಾದ್ರೆ ನೀನು ಎಲ್ಲರಿಗೂ ಸಂಬಂಧಪಟ್ಟಂತೆ ಈ ವಾಕ್ಯ ಇದೆ ಅಂತ ಹೇಳ್ಬೇಡ, ಎಲ್ಲರೂ ಒಪ್ಪಿಕೊಳ್ಳಿಕ್ಕೆ ಅನುಕೂಲಕರ ಅಂತ ನೀನು ಬೊಬ್ಬೆ ಹೊಡಿಬೇಡ. ಆ ಸೇಮ್ ವಾಕ್ಯ ಹಾಗೆ ಆಗುತ್ತಲ್ಲ ಅಂದ್ರೆ ಸರಿ, ಶಾಸ್ತ್ರದಲ್ಲಿದೆ, ನನ್ನ ವಾಕ್ಯ ಒಪ್ಪುದು ಬೇಡ. ಶಾಸ್ತ್ರದಲ್ಲಿ ನಾವು ಹೇಳುವುದಕ್ಕೆ ಪ್ರತಿಯೊಂದಕ್ಕೂ ಪ್ರಮಾಣ ಇದೆ, ಪ್ರತಿಯೊಂದಕ್ಕೂ ಯಥಾರ್ಥವಾದ ಚಿಂತನೆ ಮಾಡ್ಲಿಕ್ಕೆ ಬೇಕಿರುವ ದಾರಿ ಇದೆ. ಆದ್ರೆ ಅದನ್ನ ಬಾಯಿ ತಪ್ಪಿಸಿ ಕೇವಲ ಈಗ ನೀವು ವಾದ ಮಾಡ್ತೀರಿ ಅಂತ ಹೇಳಿದ್ರೆ ಸತ್ರೈವದ್ಯ ಇದೆ ಅಂತ ಹೇಳಿದ್ಯಾರು? ನಾವೇನು ಹೇಳಿಲ್ಲ, ನಾವಿಲ್ಲದನ್ನು ಯಾವುದನ್ನು ಕಲ್ಪನೆ ಮಾಡಿಲ್ಲ. ಶಾಸ್ತ್ರದಲ್ಲಿ ಇದೆ, ಪ್ರಮಾಣಭೂತವಾದ ವಾಕ್ಯ ಇದೆ, ಅದಕ್ಕೆ ಅರ್ಥವನ್ನ ನಿಮ್ಮ ಮುಂದೆ ಬಿಚ್ಚಿ ಇಡ್ತಾ ಇದ್ದೇವೆ. ಅದರಿಂದಾಗಿ ಅಸುರ್ಯ ಅನ್ನುವ ಲೋಕ ಅದು ಇದೆ, ಅದು ಸುಖ, ಅದು ದುಃಖವನ್ನ ಕೊಡುವಂತದ್ದು ಅನ್ನೋದು ಸತ್ಯ. ಇಲ್ಲ ಅಂದ್ರೆ ಅವನು ಏನು ತಪ್ಪು ಮಾಡಿದ್ರು ಅವನಿಗೆ ಈ ಅಸುರ್ಯ ಅನ್ನುವ ಲೋಕವೇ ಸುಳ್ಳಾದ್ರೆ, ಹಾಗಾದ್ರೆ ಅವನಿಗೆ ಶಿಕ್ಷೆ ಅನ್ನೋದೇ ಸುಳ್ಳಾಯ್ತು. ಶಿಕ್ಷೆ ಸುಳ್ಳಾದ್ರೆ ಯಾರಿಗೂ ಭಯವೇ ಇಲ್ಲ. ಎಲ್ಲರೂ ಈ ಅನರ್ಥಗಳ ಪರಂಪರೆಯಲ್ಲಿ ಆತ್ಮಹತ್ಯೆ ಮಾಡುವುದು ಅನ್ನೋದು ಮಹಾ ಸಾಹಸ ಅಂತ ಭಾವಿಸಿ ಎಲ್ಲರೂ ಆ ಪ್ರಾಪಂಚಿಕ ವ್ಯವಸ್ಥೆಯ ಸ್ಥಿತಿಗತಿಗಳನ್ನ ಬುಡಮೇಲು ಮಾಡುವಂತಹ ಸಾಧ್ಯತೆಗಳು ಹೆಚ್ಚು. ಅದರಿಂದಾಗಿ ಜಗತ್ತು ಸತ್ಯ, ಅದನ್ನ ಸುಳ್ಳು ಅಂತ ಹೇಳಿದ್ರೆ ಅಥವಾ ಪರಮಾತ್ಮನ ಸೃಷ್ಟಿಯನ್ನ ಸತ್ಯ, ಸತ್ಯಸ್ಯ ಕರಣಾನಿ ವೋಚಂ, ಸತ್ಯಭೂತನಾದ ಪರಮಾತ್ಮನ ಕ್ರಿಯೆಗಳೆಲ್ಲವೂ ಸತ್ಯ, ಜಗತ್ತು ಸತ್ಯ. ಜಗತ್ತು ಸತ್ಯ ಆದದ್ರಿಂದ ದುಃಖ ಆಗ್ತಾ ಇದೆ. ಆ ದುಃಖ ಆಗ್ತಾ ಇರೋದ್ರಿಂದ ಜಗತ್ತಿನ ಈ ಸಂಸಾರದ ಚೌಕಟ್ಟಿನಿಂದ ನಾವು ಆಚೆಗೆ ಬರಬೇಕು ಅಂತ ಪ್ರಯತ್ನ ಪಡೋದಕ್ಕೆ ಅರ್ಥ ಇದೆ. ಹಾಗೆ ಪ್ರಯತ್ನ ಪಡುವುದು ಅನ್ನುವುದೇ ಈ ಕುರುವನ್ನೇವ ಇಹ ಕರ್ಮಾಣಿ ಜಿಜೀವಿಶೇಷತಂ ಸಮಾಹ ಅಂತ ಹೇಳುವಂಥದ್ದು. ಇಲ್ಲ ಅಂದ್ರೆ ಕುರುವನ್ನೇವ ಅಂತ ಯಾಕೆ ಹೇಳ್ಬೇಕು? ಇಲ್ವೇ ಇಲ್ಲ ಅಂದ್ಮೇಲೆ ಮಾಡುವುದೇನು? ಅಲ್ಲ, ವ್ಯಾವಹಾರಿಕವಾಗಿದೆ ಅಂದ್ರೆ ಮತ್ತೆ ಅದೇ ಶಬ್ದ. ವ್ಯಾವಹಾರಿಕವಾಗಿ ನೀವು ಏನೇ ಹೇಳಿದ್ರು ಕೂಡ ನಮ್ಗೆ ಸತ್ಯ ಒಂದೇ. ಎರಡು ಸತ್ಯ, ಮೂರು ಸತ್ಯ, ನಾಲ್ಕು ಸತ್ಯ, ಇಷ್ಟ ಬಂದ ಸತ್ಯಗಳೆಲ್ಲ ಕಾಲಕ್ಕೆ ತಕ್ಕಂತೆ ಕೋಲಕ್ಕೆ ಕೋಲ ಕಟ್ಟಬೇಕು ಅನ್ನೋದೆಲ್ಲವೂ ಸರಿ. ಆದ್ರೆ ಸತ್ಯ ಅಂತ ಹೇಳಿದಾಗ ಅದ್ರಲ್ಲಿ ಒಂದೇ ಸತ್ಯ ಇರುವುದು. ಅದನ್ನೇ ನಿರಾಕರಣೆ ಮಾಡಿದ್ರೆ ಅದು ಆತ್ಮಹನಃ.
ಅಜ್ಞಸ್ಯ ಕರ್ಮನ ಲಿಪ್ಯೇತ ಕೃಷ್ಣೋಪಾಸ್ತಿಮ ಕುರುವತಃ ಅಂತ ನಾವು ಹಿಂದೆ ಆ ಉಪಾಸನೆ ಮಾಡುವಾಗ ಭಗವಂತನ ಉಪಾಸನೆ ಅಂತ ಅನ್ನೋದು ಪ್ರಾಮಾಣಿಕವಾಗಿ ಮಾಡಿದಾಗ ಮಾತ್ರ ಅಜ್ಞನ ಕರ್ಮ ಅನ್ನೋದು ಲೇಪ ಆದ ಹಾಗೆ ಈ ಉಪಾಸಕನ ಕರ್ಮ ಲೇಪ ಆಗುವುದಿಲ್ಲ. ಜ್ಞಾನಿಗಳು ಕೂಡ ಆನಂದವನ್ನ ಪಡೆದ್ರೂ ಕೂಡ ಅವರು ಅಲೇಪರಾಗಿರುವುದಕ್ಕೋಸ್ಕರ ತಮ್ಮ ಕರ್ತವ್ಯಗಳನ್ನು ಭಗವಂತನಿಗೆ ಒಪ್ಪಿಸಬೇಕು. ನಖಲು ರಮಂತ್ಯಹೋ ಅಸದುಪಾಸನೆಯ ಆತ್ಮಹನಃ. ಅಸತ್ ಉಪಾಸನೆ, ಅಸತ್ ಉಪಾಸನೆ ಅಂದ್ರೆ ಜಗತ್ತು ಇಲ್ಲ, ಅದು ಪರಮಾತ್ಮನ ಸೃಷ್ಟಿ ಅಲ್ಲ, ಸೃಷ್ಟಿ ಆದ್ರೂ ಅದು ಅವನಿಗೆ ಅದರ ಮೇಲೆ ಅಧಿಕಾರ ಇಲ್ಲ. ಇದು ಯಾವುದು ಬೇರೆ ಹೊಸತಾಗಿ ಹೇಳ್ಬೇಕಾಗಿಲ್ಲ. ಈಶ್ವರೋಹಮಹಂ ಭೋಗಿ ಅನ್ನುವ ಆ ಕೃಷ್ಣನ ಆಸುರಿ ಸಂಪತ್ತಿನ ವಿವರಣೆ ಕೊಡುವಾಗ ಬಂದ ಏನು ಮಾತುಗಳಿವೆ ಅದೆಲ್ಲವೂ ಇಲ್ಲಿ ಒಂದ್ಸರ್ತಿ ನೆನಪಾದ್ರೆ ಸಾಕು. ಆಸುರಿ ಭಾವವನ್ನ ಹೊಂದಿದ್ರಿಂದಲೇ ಅಸುರಿ ಆಲೋಕ ಸಿಗುವುದು. ಆಸುರಿ ಭಾವ ಅಂತಂದ್ರೆ ಅಸದುಪಾಸನೆ, ಅಸದುಪಾಸನೆ ಅಂತಂದ್ರೆ ಜಗತ್ತು ಇಲ್ಲ, ಜಗನ್ಮಿಥ್ಯಾ. ಅಪ್ರತಿಷ್ಠಂ, ಅಪ್ರತಿಷ್ಠಂ ಏನು ಅನೀಶ್ವರಂ ಅಂತ ಯಾರು ಜಗತ್ತನ್ನ ಕಾಣ್ತಾನೋ ಅವನು ಆಸುರಿ ಸಂಪತ್ತಿನ ಪ್ರಭಾವಕ್ಕೆ ಒಳಗಾದವನು ಅಂತ ಕೃಷ್ಣನೇ ಡಿಕ್ಲೇರ್ ಮಾಡಿದ್ದಾನೆ. ನಾವು ಗೀತೆಗೂ ಬೇರೆ ಅರ್ಥ ಮಾಡ್ತೇವೆ ಅಂದ್ರೆ ನಮ್ಮ ಹತ್ರ ಬೇರೆ ಮಾತುಕತೆ ಇಲ್ಲ. ಅಂದ್ರೆ ಆ ವಿಷಯದಲ್ಲಿ ಅವರನ್ನ ಮತ್ತೆ ತಿದ್ದುವ ಮಾತಿಲ್ಲ. ಹಾಗಾಗಿ ಈಶ್ವರೋಹಂ ಅಹಂ ಭೋಗಿ ಇದೆಲ್ಲವೂ ಕೂಡ ಆಸುರಿ ಪ್ರವೃತ್ತಿಯ ಮಾತುಗಳು ಅಂತ ಕೃಷ್ಣ ನಿರೂಪಣೆ ಮಾಡಿದ್ದಾದ್ರಿಂದ ಆತ್ಮಹತ್ಯ ಅನ್ನುವ, ಅಥವಾ ಆತ್ಮಹತ್ಯೆ ಅಂದ್ರೆ ನಮ್ಗೆ ನಾವು ಶಿಕ್ಷೆ ಹಾನಿ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಭಗವಂತನ ಗುಣಗಳನ್ನ ನಿರಾಕರಿಸುವುದು, ಅಥವಾ ಭಗವಂತನ ಗುಣಗಳನ್ನ ನನ್ನಲ್ಲಿ ಹೇಳಿಕೊಳ್ಳುವುದು, ಅಥವಾ ನಾನು ಹೆಚ್ಚುಗಾರಿಕೆಯನ್ನ ನನ್ನದಲ್ಲದ ಗುಣವನ್ನ ಅಂದ್ರೆ ಮುಖವಾಡವನ್ನ ತೊಟ್ಟು ಬದುಕುವುದು ಅನ್ನುವ ರೀತಿಯೂ ಅದು ಒಂದು ಸಣ್ಣ ಮಟ್ಟಿದ್ದು. ಪರಮಾತ್ಮನನ್ನು ನಿರಾಕರಿಸುವಷ್ಟು ದೊಡ್ಡದಲ್ಲದೆ ಹೋದ್ರೂ ಕೂಡ ತನ್ನಲ್ಲಿ ಇಲ್ಲದ ಗುಣಗಳನ್ನ ತಾನು ಅಂತ ಪರಿಚಯಿಸಿಕೊಳ್ಳುವುದು ಒಂದು ಹಂತಕ್ಕೆ ಅದು ಆತ್ಮದೋಷ ಆದದ್ರಿಂದ ಆತ್ಮಹತ್ಯೆ ಆಗತ್ತೆ. ಇದು ಭಾಗವತದಲ್ಲಿ ಬಂದ ಮಾತು. ನಖಲು ರಮಂತಿ ಅಹೋ ಅಸದುಪಾಸನೆಯ, ರಮಂತಿ ಅಂದ್ರೆ ಸುಖ ಪಡುವುದಿಲ್ಲ, ಅಹೋ ನ ರಮಂತಿ, ಇವರು ಸುಖ ಹೊಂದ್ಲಿಕ್ಕೆ ಸಾಧ್ಯವೇ ಇಲ್ಲ, ಯಾಕೆಂದ್ರೆ ಅಸದುಪಾಸನೆಯಿಂದ ಆತ್ಮಹತ್ಯೆಯನ್ನು ಮಾಡಿಕೊಂಡವ್ರು ಇವರೆಲ್ಲ ಅಂತ ಈ ರೀತಿ ಉಪಾಸನೆಯ ದೋಷವನ್ನ ಎತ್ತಿಕೊಟ್ಟು ಮಹಾ ದುಃಖೈಕ ಹೇತುತ್ವಾತ್ ಪ್ರಾಪ್ಯತ್ವಾತ್ ಅಸುರೈಸ್ತಥಾ ಅಸುರಿಯಾನಾಮತೆ ಲೋಕಾಹ ತಾನ್ ಯಾಂತಿ ವಿಮುಖಾ ಹರೌ. ಇದು ವಾಮನ ಪುರಾಣದಲ್ಲಿ ಬಂದ ಮಾತು. ನೇರವಾಗಿ ಮಾತು ಹೀಗೆ ಇದೆ. ಮಹಾ ದುಃಖೈಕ ಹೇತುತ್ವಾತ್, ಅಸುರಿಯ ಅನ್ನುವ ಲೋಕ ಮಹಾ ದುಃಖೈಕ ಹೇತುತ್ವ, ಅಲ್ಲಿ ಬರೀ ದುಃಖವೇ ಪ್ರಧಾನವಾದ ಫಲ, ಅದೊಂದನ್ನೇ ಆ ಲೋಕ ಕೊಡುತ್ತೆ.
ಪ್ರಾಪ್ಯತ್ವಾತ್ ಅಸುರೈಸ್ತಥಾ, ಇದು ಯಾರಿಂದ ಪ್ರಾಪ್ಯವಾದದ್ದು? ಅಸುರೈಹಿ ಏವ. ಅಸುರಾಹ ಅಂತಂದ್ರೆ ಇಂದ್ರಿಯ ಭೋಗಗಳೇ ಪರಮಭೋಗ, ನಾನೇ ಎಲ್ಲ, ನಂದೇ ಎಲ್ಲ, ಅಹಂ ಧನಿ ಅಹಂ ಭೋಗಿ ಯಕ್ಷೇ ದಾಸ್ಯಾಮಿ ಮೋದಿಷ್ಯೆ, ನಾನೇ ಸುಖ ಪಡ್ತೇನೆ ಅಂತ ಭಾವಿಸುವ ಮಂದಿ. ಯಾಂತಿ ಅಸುರ್ಯಾ ನಾಮತೆ ಲೋಕಾನ್, ಅಸುರ್ಯಾ ಅನ್ನುವ ಹೆಸರಿನ ಆ ಲೋಕಗಳನ್ನ ವಿಮುಖಾಹ ಹರವು, ಯಾರು ಭಗವಂತನ ಉನ್ನತಿಕೆಗೆ ವಿರುದ್ಧವಾಗಿ ನಡ್ಕೊಳ್ತಾರೋ ಹರವು ವಿಮುಖಾಹ, ನಾರಾಯಣನಲ್ಲಿ ಮನಸ್ಸಿಡದೆ ಅಥವಾ ನಾರಾಯಣನಲ್ಲಿ ಇಟ್ಟರೂ ಅದು ಕೇವಲ ತನ್ನ ತಾತ್ಕಾಲಿಕ ಅಪೇಕ್ಷೆಗಳನ್ನು ತೊಟ್ಟುಕೊಳ್ಳುವುದಕ್ಕೆ ಮಾತ್ರವಾಗಿದ್ದಾಗ ಸಮಯ ಸಾಧಕತ್ವ ಅಂತ ಇದ್ದು ಉಳಿದ ಕಡೆ ಮಾನಸಿಕವಾಗಿ ಅದನ್ನು ವಿರೋಧಿಸ್ತಾ ಇದ್ದಾನೆ, ಕಾಯಿಕವಾಗಿ ಅದನ್ನ ಕೇವಲ ತೋರಿಸ್ತಾ ಇದ್ದಾನೆ. ಮಿಥ್ಯಾಚಾರಸ್ಸ ಉಚ್ಯತೆ ಅಂತ ಕೃಷ್ಣ ಅದನ್ನೇ ಗೀತೆಯಲ್ಲಿ ಹೇಳಿದ್ದಾನೆ. ಇಂಥವರು ಈ ಅಸುರ್ಯ ಅನ್ನುವ ಲೋಕದಲ್ಲಿ ಹೋಗಿ ಒದ್ದಾಡುವಂತ ಸ್ಥಿತಿ ಬರುತ್ತೆ. ಏಕೇಚ ಅಲ್ಲ, ಈ ಲೋಕಗಳಿಗೆ ಮಾಮ ಪ್ರಾಪ್ಯೈವ ಕೌಂತೇಯ ತಥೋ ಯಾಂತ್ಯಧಮಾಂಗತಿಂ, ಮಾಂ ಅಪ್ರಾಪ್ಯ ಏವ. ಬಹಳ ಜನರ ವಾದ ಏನು ಅಂದ್ರೆ, ಈಗ ಕೆಲವು ಜನ್ಮಗಳಲ್ಲಿ ಹಾಗೆ ಅವ್ಯವಸ್ಥೆ ಆಗುತ್ತೆ, ಆಮೇಲೆ ಮತ್ತೆ ಅವನಿಗೂ ಕೂಡ ಬಿಡುಗಡೆ ಆಗುತ್ತೆ, ಮೋಕ್ಷ ಆಗುತ್ತೆ. ಅಸುರ್ಯ ಅನ್ನುವ ಲೋಕ ಇಲ್ಲ, ಶಾಶ್ವತವಾದ ಒಂದು ಕೆಟ್ಟ ದುಃಖಗಳನ್ನ ಅನುಭವಿಸುವ ಸ್ಥಿತಿಗತಿಗಳು ಇಲ್ಲ ಅಂತ ಹೀಗೆ ವಾದಿಸ್ತಾರೆ. ಆದ್ರೆ ಕೃಷ್ಣನ ಮಾತನ್ನೇ ಗಮನಿಸಿದ್ರೆ ಮಾಂ ಅಪ್ರಾಪ್ಯ ಏವ ಶಬ್ದ ಇದೆ ಅಲ್ಲಿ. ಎಂದೂ ನನ್ನನ್ನು ಹೊಂದುವುದಿಲ್ಲ, ಎಂದೂ ನನ್ನನ್ನು ಹೊಂದುವುದಿಲ್ಲ. ತಥೋಯಾತಿ ಅಧಮಾಂಗತಿಂ, ಎಲ್ಲದಕ್ಕಿಂತ ಕೀಳಾದ ಕೊನೆಯಾದ ಗತಿಯನ್ನ ಆತ ಹೊಂದುತ್ತಾನೆ. ಪ್ರಪಂಚಕ್ಕೆ ಹಾನಿ ಮಾಡಿದವ, ಪ್ರಪಂಚದ ಅಸ್ತಿತ್ವವನ್ನು ನಿರಾಕರಿಸಿದವ, ಪ್ರಪಂಚಕ್ಕೆ ಹಾನಿ ಮಾಡುವುದು ಮಾತ್ರ ಅಲ್ಲ, ಅದು ಪರಮಾತ್ಮನ ಸೊತ್ತಲ್ಲ ಅಂತ ಅವನ ಗುಣಧರ್ಮಗಳನ್ನ ದೂರೀಕರಿಸಿದವ, ಇಂಥ ಅಧಮ ಲೋಕದಲ್ಲಿ ಹೋಗಿ ಬೀಳ್ತಾನೆ ಅಂತ ಕೃಷ್ಣನು ಮಾತು ಹೇಳಿದ್ದಾದ್ರಿಂದ ಏಕೇಚ ಇತಿ ಅನೇನ ನಿಯಮಃ ಉಕ್ತಃ. ಯಾವ್ಯಾವ ಏಕೇಚೇತ್ಯನೇನ ನಿಯಮಃ ಉಕ್ತಃ, ಏನೆಲ್ಲ ನಿಯಮೇನ ತಮೋ ಯಾಂತಿ ನಿಯಮಃ ಉಕ್ತಃ ಅಂತಂದ್ರೆ ನಿಶ್ಚಯವಾಗಿ ಈ ಅಸುರ್ಯ ಅನ್ನೋ ಲೋಕಕ್ಕೆ ಆತ ಹೋಗ್ತಾನೆ. ತಪ್ಪು ಮಾಡಿ ತಿದ್ದಿಕೊಂಡವನಿಗೆ ಖಂಡಿತ, ಈಗ ನಾನಿದು ಭಯಪಡಿಸ್ಲಿಕ್ಕೋಸ್ಕರ ಒತ್ತಿ ಹೇಳ್ತಾ ಇದ್ದೇನೆ ಅಂತ ಅನ್ಕೋಬೇಡಿ. ಯಾರು ಈ ಪ್ರಜ್ಞೆ ಅವನಿಗೆ ಪ್ರಭಾವದಿಂದ ಬಂದಿರುತ್ತೋ, ಆಮೇಲೆ ಅದು ತಪ್ಪು ಅಂತ ಗೊತ್ತಾಗಿ ತಿದ್ದಿಕೊಂಡು ತನ್ನನ್ನ ಸರಿಪಡಿಸಿಕೊಳ್ತಾನೋ ಅವನಿಗೆ ಅದರಿಂದ ಬಿಡುಗಡೆ ಇದ್ದೇ ಇದೆ, ಅವನು ಅದರಿಂದ ಹೊರಗೆ ಪಾರಾಗಿ ಬರ್ತಾನೆ. ನಿಯಮೇನ ತಮೋಯಾಂತಿ ಸರ್ವೇಪಿ ವಿಮುಖಾ ಹರೇಹೆ, ಹರೇಹೆ ವಿಮುಖಾಹ ಏವ, ಕೊನೆಯವರೆಗೂ ಅವನು ವಿಮುಖನಾಗೇ ಇದ್ದಾನೆ ಅಂದ್ರೆ ಅವನಿಗೆ ಈ ಗತಿ ಸಿದ್ಧ. ಇಲ್ಲ ಮಧ್ಯದಲ್ಲಿ ಅವನಿಗೆ ಪ್ರಭಾವದಿಂದ ದಾರಿ ಕೆಟ್ಟಿತ್ತು, ಈಗ ಅವನಿಗೆ ಅದು ಎಚ್ಚರ ಆಯ್ತು, ತನ್ನ ತಪ್ಪರ್ಥ ಆಗಿ ಅದಕ್ಕೋಸ್ಕರ ವಾಪಸ್ಸು ಮತ್ತೆ ಆ ಪ್ರವೃತ್ತಿಯನ್ನು ಮುಂದುವರಿಸ್ತಾನೆ ಅಂತಂದಾಗ ಅವನು ಈ ಅಡ್ಡದಾರಿಯನ್ನು ಬಿಟ್ಟು ಬಂದ ಅನ್ನುವ ಕಾರಣಕ್ಕಾಗಿ ಅಂಥ ಕೆಟ್ಟ ಲೋಕಗಳ ದರ್ಶನ ಆತನಿಗೆ ಆಗುವುದಿಲ್ಲ ಮತ್ತು ಅವನು ಉದ್ಧಾರ ಆಗ್ತಾನೆ. ಯಾಕೆಂದ್ರೆ ಇದೇ ಕೃಷ್ಣ ಅಪಿಚೇತ್ ಸುದುರಾಚಾರ ಭಜತೆ ಮಾಮನನ್ಯ ಭಾಕ್, ಕೆಟ್ಟ ಕೆಲಸ ತುಂಬಾ ಅವನಿಂದ ಆಗಿದೆ, ಆದ್ರೆ ಅವನಿಗೆ ಅದರ ಪಶ್ಚಾತ್ತಾಪದಿಂದ ದೇವರೇ ನನ್ನನ್ನು ಇದರಿಂದ ಪಾರು ಮಾಡು ಅಂತ ಸರ್ವಾತ್ಮನ ಅವನಿಗೆ ಶರಣಾಗಿ ಕೇಳಿಕೊಳ್ತಾನೆ ಅಂತಂದಾಗ ಅವನನ್ನ ಭಗವಂತ ಉದ್ಧರಿಸ್ತಾನೆ ಅನ್ನುವ ಮಾತು ಮತ್ತೆ ಮತ್ತೆ ದೇವರು ಅದನ್ನು ಎಚ್ಚರಿಸಿ ಹೇಳಿದ್ದಿದೆ. ಆದ್ರಿಂದ ಇದು ಸರ್ವಾತ್ಮನ ಎಲ್ಲರಿಗೂ ಅನರ್ಥ ಆಗುತ್ತೆ ಅಂತ ಹೇಳಿದಲ್ಲ. ಅಯ್ಯೋ ನಾನು ದೇವರನ್ನು ಬೈದು ಬಿಟ್ಟಿದ್ದೇನೆ, ನನಗೇನಪ್ಪ ಗತಿ, ನಾನು ಈಗ ಅನುಷ್ಠಾನಗಳಲ್ಲೆಲ್ಲ ಹೆಚ್ಚು ಗಮನ ಕೊಡ್ತಾ ಇಲ್ಲ, ನಂದೇನ್ ಪರಿಸ್ಥಿತಿ ಅಂತ ಬೇಡ. ನಮ್ ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕು. ಆದ್ರೆ ವೈರುಧ್ಯದ ಚಿಂತನೆ ಬಂದಾಗ ಮತ್ತೆ ಜಾಗೃತವಾಗಬೇಕು ಅನ್ನೋದಕ್ಕೋಸ್ಕರ ಮಾತ್ರ ಇದನ್ನ ಹೇಳಿದ್ದು. ಅನೇಜತ್ ನಿರ್ಭಯತ್ವಾತ್ ತದೇಕಂ ಪ್ರಾಧಾನ್ಯತಸ್ತಥಾ. ಅನೇಜತ್ ಅಲ್ಲಾಡುವುದಿಲ್ಲ, ಅಕಂಪನ, ನಿರ್ಭಯತ್ವಾತ್ ಅದಕ್ಕೆ ಭಯ ಇಲ್ಲ, ತದೇಕಂ ಪ್ರಾಧಾನ್ಯತಸ್ತಥಾ ಅದು ಒಂದೇ. ಅಲ್ಲಿ ಅನೇಜದೇಕಂ ಮನಸೋ ಜವೀಯೋ ನೈನದ್ದೇವ ಆಪ್ನುವನ್ ಪೂರ್ವಮರ್ಷತ್ ತದ್ಧಾವತೋನ್ಯಾನತ್ಯೇತಿ ತಿಷ್ಠತ್ ತಸ್ಮಿನ್ನಪೋ ಮಾತರಿಶ್ವಾ ದಧಾತಿ ಅಂತ ನಾಲ್ಕನೆಯ ಮಂತ್ರ. ಅನೇಜತ್ ಅವನು ಕಂಪಿಸದವನು, ಏಕಂ ಪ್ರಧಾನನು, ಮನಸಃ ಜವೀಯ ಮನಸ್ಸಿಗಿಂತಲೂ ವೇಗವುಳ್ಳವನು, ಮನಸ್ಸಿಗಿಂತಲೂ ಹೆಚ್ಚು ವೇಗವಾಗಿ ಚಲಿಸಬಲ್ಲವನು. ಅಂದ್ರೆ ಅದಕ್ಕಿಂತ ಮುಂಚೆ ಯೋಚನೆ ಮಾಡ್ತಾನೆ. ಅದು ಸೂಪರ್ ನಮ್ಗೆ ಮನಸ್ ಅರ್ಥ ಆಗುವ ಶಬ್ದದಿಂದ ಹೇಳ್ಬೇಕಲ್ಲ, ನಮಗೆ ಗೊತ್ತಿರುವುದರಲ್ಲಿ ಅತ್ಯಂತ ವೇಗವಾಗಿ ಚಿಂತಿಸುವ ಶಕ್ತಿ ಇದ್ರೆ ಮನಸ್ಸು. ಕಂಪ್ಯೂಟರು ಕೂಡ ಮನಸ್ಸಿನಷ್ಟು ಫಾಸ್ಟ್ ಅಲ್ಲ ನಿಜವಾಗಿ ಹೇಳ್ಬೇಕು ಅಂದ್ರೆ. ನಾವು ಮನಸ್ಸಿಗೆ ಆ ಟ್ರೈನಿಂಗ್ ಕೊಡೋದು ನಿಲ್ಸಿದೇವೆ ಆದ್ನಾಗಿ ನಮ್ಮ ಮನಸ್ಸು ಕೆಲವೊಂದ್ ಸರ್ತಿ ಅಯ್ಯೋ ಇದಕ್ಕೆ ಗೊತ್ತೇ ಆಗ್ಲಿಲ್ಲ ಕಂಪ್ಯೂಟರ್ ಹೇಳ್ಬಿಡ್ತು ಅಂತ ನಾವು ಅನ್ಕೋತೇವೆ. ಅದು ಫೀಡ್ ಆಗಿದ್ದನ್ನ ಯಂತ್ರದ ರೂಪದಲ್ಲಿ ಕೊಡುತ್ತೆ ಹೊರತು ಸರಿಯೋ ತಪ್ಪು ಅಂತ ಆಲೋಚನೆ ಮಾಡುವ ಶಕ್ತಿ ಅದಕ್ಕೂ ಇಲ್ಲ. ಅಷ್ಟೇ ಅಲ್ಲ, ಕೆಲವೊಂದ್ ಸರ್ತಿ ನಾವು ತಪ್ಪ ಆನ್ಸರ್ ಕೊಟ್ಟ ಮೇಲೆ ಅಯ್ಯೋ ಅಂತ ನಾಲಿಗೆ ಕಚ್ಕೊಂಡು ವಾಪಸ್ ಅದನ್ನು ಸರಿ ಮಾಡ್ಕೊಳ್ತೇವೆ. ಕಂಪ್ಯೂಟರ್ ಒಂದ್ ಸರ್ತಿ ತಪ್ಪ ಆನ್ಸರ್ ಕೊಡ್ತು ಅಂದ್ರೆ ಅದಕ್ಕೆ ಸರಿ ಮಾಡ್ಕೊಂಡು ಮತ್ತೆ ತಿದ್ಕೊಳ್ಬೇಕು ಅಂತ ಅಲ್ಲಿ ಕಚ್ಚಲಿಕ್ಕೆ ನಾಲಿಗೇನೂ ಇಲ್ಲ, ಹೇಳ್ಕೊಳ್ಳಿಕ್ ಮನಸ್ಸು ಇಲ್ಲ. ಅದಕ್ಕೆ ಮೂಲ ಕಾರಣ ಒಳಗಿನಿಂದ ಜೀವ ಇಲ್ಲ. ಜೀವ ಇದ್ರೆ ಮಾತ್ರ ಒಂದು ಆಲೋಚನೆ ಮಾಡಿ ಆಸೆ ಪಟ್ಟು ಅದು ತಪ್ಪು ಅಂತ ಗೊತ್ತಾದಾಗ ತಕ್ಷಣ ಹಿಂತೆಗೆದುಕೊಳ್ಳುವಂತಹ ಒಂದು ಡಿಸೈರ್, ಅಂದ್ರೆ ಡಿಸೈರ್ ಅನ್ನ ನಿರಾಕರಣೆ ಮಾಡುವ ಡಿಸೈರ್, ಇದು ಯಂತ್ರಕ್ಕಿಲ್ಲ. ಯಂತ್ರಕ್ಕೆ ತಪ್ಪು ಅಂತ ತಪ್ಪಾದ ಒಂದು ಯೋಚನೆ ಬಂದ ಮೇಲೆ ಅದನ್ನೇ ಸಮರ್ಥಿಸತ್ತೆ ಅಥವಾ ಅದನ್ನೇ ಆಧಾರವಾಗಿ ಕೊಡುತ್ತೆ ಹೊರತು ಅದು ಆ ವಿಷಯದಲ್ಲಿ ಹಿಂದೆ ಸರಿಯುವ ಪ್ರಶ್ನೆ ಅದಕ್ಕಿಲ್ಲ. ಆದ್ನಾಗಿ AIಗೂ ಜೀವಕ್ಕೂ ಇರುವ ವ್ಯತ್ಯಾಸ ಏನು ಅಂದ್ರೆ, ಜ್ಞಾನಾಧಿಕರಣಂ ಅಂತ ಹೇಳಿದ್ರೆ ಎರಡಕ್ಕೂ ಜ್ಞಾನಾಧಿಕರಣತ್ವ ಇದೆ. AI ಕೂಡ ಜ್ಞಾನಕ್ಕೆ ಅಧಿಕರಣವೇ, ಮನುಷ್ಯನು ಜ್ಞಾನಕ್ಕೆ ಅಧಿಕರಣವೇ. ಕೆಲವೊಂದ್ಸರ್ತಿ ಮನುಷ್ಯನಿಗಿಂತ ಫಾಸ್ಟ್ ಆಗಿ ಹೇಳಿದಂತೆ ಅನಿಸುತ್ತೆ. ಅದರಲ್ಲಿ 500 ಜನರ ತಲೆ ಇರುವುದರಿಂದಾಗಿ ಒಂದ್ ತಲೆಗೆ 500 ತಲೆ ಅನ್ನೋದು ಸರಿಸಾಟಿ ಆಗುದು ಸಾಧ್ಯ ಇಲ್ಲ. ಆ 500 ತಲೆಯೂ ತಪ್ಪಾಗಿ ಹೋದಾಗ ಒಂದ್ ತಲೆಯಲ್ಲಿದ್ದ ಸರಿಯಾದದ್ದೇ ಗೆದ್ದು ಬಿಡುತ್ತೆ. ಆದ್ರಿಂದಾಗಿ ಮೆಜಾರಿಟಿಯಿಂದ ನಾವು ಸರಿ ತಪ್ಪು ಹೆಚ್ಚು ಗೆರು ಕಮ್ಮಿ ಅಂತ ಗುರುತಿಸ್ಲಿಕ್ಕೆ ಆಗುದಿಲ್ಲ. ಅದರಲ್ಲೂ ಕೂಡ ಸರಿಯಾದ ಆಲೋಚನೆ ಮಾಡಿ ಮತ್ತೆ ಅದನ್ನ ಸರಿಯಾದ ಮಾಹಿತಿ ಕೊಡ್ಲಿಕ್ಕೆ ಏನು ಮನಸ್ಸು ತನ್ನನ್ನು ತಾನು ತಿದ್ದಿಕೊಳ್ಳುತ್ತೆ, ಆ ಗುಣ ಅದು AI ನಲ್ಲಿ ಎಂದಿಗೂ ಬರಲ್ಲ. ಆದ್ರಿಂದ ಯಾಕೆಂದ್ರೆ ಅದರಲ್ಲಿ ಜೀವ ಇಲ್ಲ. ಆದ್ರಿಂದ ಜೀವ ಇದ್ರೆ ಮಾತ್ರ ಅದಕ್ಕೆ ಅಂಥ ಒಂದು ಸರಿಯನ್ನ ಸರಿ, ತಪ್ಪನ್ನ ತಪ್ಪು ಅಂತ ನಿರ್ಧರಿಸುವ, ಮತ್ತೆ ಪ್ರಯತ್ನಪೂರ್ವಕವಾಗಿ ಅದನ್ನ ತಿದ್ದಿಕೊಳ್ಳುವುದು ಅನ್ನುವ ಒಂದು ಗುಣ ಅದು ಜೀವನದ್ದೇ ಹೊರತು ಅದು ಜೀವಾತೀತವಾದಂತ ಉಳಿದ ಯಾವುದೇ ಜಡಕ್ಕೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮನಸೋ ಜವೀಯ, ನಾವು ಅತ್ಯಂತ ಶೀಘ್ರಾತಿ ಶೀಘ್ರ ಅಂತ ಭಾವಿಸುವ ಮನಸ್ಸಿಗೂ ಕೂಡ ನಿಲುಕದವನು, ಮನಸ್ಸಿನ ವೇಗಕ್ಕಿಂತ ವೇಗವುಳ್ಳವನು, ವಾಚಾಂ ಅಗೋಚರಃ ಮಾತಿಗೆ ಸಿಗದವನು, ಮನೋ ಏನು ವಾಂಗ್ ಮನೋ ಗೋಚರನಲ್ಲ ಅಂತ ಅವನನ್ನ ಹೇಳುವುದು ಈ ಕಾರಣಕ್ಕಾಗಿ ಮನಸೋ ಜವೀಯ. ನೈನದ್ದೇವಾಹ ಆಪ್ನುವನ್ ಪೂರ್ವಮರ್ಷತ್ ಪೂರ್ವಂ ಅರ್ಷತ್ ದೇವಾಹ ನ ಆಪ್ನುವನ್. ಹಿಂದೆ ದೇವತೆಗಳು ನಿರಂತರವಾಗಿ ಚರ್ಚಿಸಿ ನಿರಂತರವಾಗಿ ಅವನ ಬಗೆಗೆ ತಿಳಿಯುವ ಪ್ರಯತ್ನ ಮಾಡಿ ಏನೂ ತಿಳ್ಕೊಳ್ಳಿಕ್ಕಾಗ್ಲಿಲ್ಲ ಅವರಿಗೆ. ಸಮ್ಯಜ್ಞಾತು ಅಶಕ್ಯತ್ವಾತ್ ಅಗಮ್ಯಂ ತತ್ಸುರೈರಪಿ.
ಸರಿಯಾಗಿ ತಿಳ್ಕೊಂಡು ಅದನ್ನ ಇಷ್ಟೇ ಅಂತ ಅದರ ಅಸ್ತಿತ್ವವನ್ನ ಎಲ್ಲರಿಗೂ ಬೇಕಾದ ಹಾಗೆ ತಿಳಿಸುವ ಶಕ್ತಿ ಯಾರಿಗೂ ಇಲ್ಲ. ಆದ್ರಿಂದಾಗಿ ಅದು ಅಗಮ್ಯವಾದದ್ರಿಂದ ಅದನ್ನ ನ ಅರ್ಷತ್, ಯಾರು ಸಂಪಾದಿಸ್ಲಿಕ್ಕ, ನ ಆಪ್ನುವನ್, ಯಾರು ಕೂಡ ಪಡಿಲಿಕ್ಕಾಗ್ಲಿಲ್ಲ. ಅರ್ಷತ್ ಅಂದ್ರೆ ಋಷಜ್ಞಾನಿ ಅಂತ ತಿಳಿಯುವ ನಿರಂತರವಾದ ಪ್ರಯತ್ನ. ಸ್ವಯಂತು ಸರ್ವಾನುಗಮಾತ್ ಪೂರ್ವಮೇವ ಸ್ವಭಾವತಃ. ಅವನು ಅರ್ಷತ್, ಅವನು ಎಲ್ಲವನ್ನೂ ತಿಳಿದಿದ್ದಾನೆ. ಆದ್ರೆ ದೇವಾಹ ನೈನದ್ ಆಪ್ನುವತ್ ಆಪ್ನುವನ್, ದೇವತೆಗಳು ಇವನನ್ನು ತಿಳಿಯಲಿಲ್ಲ. ಆದ್ರೆ ಅವನು ಎಲ್ಲವನ್ನು ಪೂರ್ವಂ ಅರ್ಷತ್, ಈ ಎಲ್ಲರಿಗಿಂತ ಮೊದಲಿದ್ದ ಆತ ಈ ಎಲ್ಲರಿಗಿಂತಲೂ ಮೊದಲೇ ಅವನು ತಿಳಿದು ಬಿಟ್ಟಿದ್ದಾನೆ. ಪೂರ್ವಂ ಅರ್ಷತ್ ಪರಂತು ನ ಏನಂ ದೇವಾಹ ಆಪ್ನುವನ್, ಅವನು ಎಲ್ಲವನ್ನು ತಿಳಿದಿದ್ದಾನೆ, ಆದ್ರೆ ದೇವತೆಗಳು ಅವನನ್ನ ಪೂರ್ತಿಯಾಗಿ ತಿಳಿದಿಲ್ಲ. ತದ್ಧಾವತೋನ್ಯಾನ್ ಅತ್ಯೇತಿ ತಿಷ್ಠತ್ ತಸ್ಮಿನ್ನಪೋ ಮಾತರಿಶ್ವಾ ದಧಾತಿ. ಅಚಿಂತ್ಯ ಶಕ್ತಿತಶ್ಚೈವ ಸರ್ವಗತ್ವಾಚ್ಚ ತತ್ಪರಂ. ಅಚಿಂತ್ಯ, ಅಚಿಂತ್ಯ ಅಂದ್ರೆ ಚಿಂತಿಸ್ಲಿಕ್ಕೆ ಅಸಾಧ್ಯವಾದದ್ದು. ಅಚಿಂತ್ಯ ಶಕ್ತಿತಶ್ಚೈವ, ಅವನಲ್ಲಿರುವ ಅಸಾಧಾರಣವಾದ ಶಕ್ತಿಯಿಂದ, ಚಿಂತಿಸಲಾಗದ ತಾಕತ್ತಿನಿಂದ, ಸರ್ವಗತ್ವಾಚ್ಚ ಎಲ್ಲೆಡೆ ತುಂಬಿದವನಾದದ್ರಿಂದ, ತದ್ಧಾವತಃ ಅನ್ಯಾನ್ ಅತ್ಯೇತಿ, ಅವನು ಎಲ್ಲ ಕಡೆ ತುಂಬಿದ್ದಾನೆ, ಎಲ್ಲವನ್ನು ಮೀರಿ ಮುಂದೆ ಇದ್ದಾನೆ. ಅದರಿಂದಾಗಿ ತತ್ಪರಂ ಅದು ಶ್ರೇಷ್ಠವಾದದ್ದು. ದ್ರವತೋತ್ಯೇತಿ ಸಂತಿಷ್ಠತ್ ತಸ್ಮಿನ್ ಕರ್ಮಾಣ್ಯಧಾ ಅಧಾನ್ ಮರುತ್. ದ್ರವತೋ ಅತ್ಯೇತಿ ಸಂತಿಷ್ಠೇತ್ ಸಂತಿಷ್ಠತ್, ಸರಿಯಾಗಿ ಒಂದೇ ಕಡೆ ನಿಂತಿದ್ರು ಕೂಡ ಉಳಿದ ಎಲ್ಲದಕ್ಕಿಂತಲೂ ಮೀರಿ ಮುಂದೆ ಹೋಗಿದ್ದಾನೆ. ತುಂಬಾ ಚಂದದ ಮಾತು. ದ್ರವತೋತ್ಯೇತಿ ಸಂತಿಷ್ಠತ್, ದ್ರವತಃ ಅತ್ಯೇತಿ ಸಂತಿಷ್ಠತ್, ಓಡುತ್ತಿರುವ ಒಂದು ಸ್ವತ್ತನ್ನ ನಿಂತಲ್ಲಿ ಮೀರಿ ಹೋಗಿದ್ದಾನೆ. ಬಹಳ ಕಷ್ಟ ಅರ್ಥ ಮಾಡೋದು, ಅದಕ್ಕೆ ಅಚಿಂತ್ಯ ಶಬ್ದ ಬಳಸಿದ್ದು. ಅವನು ನಿಂತಿದ್ದಾನೆ, ಆದ್ರೆ ಎಲ್ಲದಕ್ಕಿಂತ ಮುಂದೆ ಹೋಗ್ತಾ ಇರುವ, ಓಡ್ತಾ ಇರುವಂತಹ ಒಂದು ವಸ್ತುವನ್ನು ಕೂಡ ಮೀರಿ ಅದಕ್ಕಿಂತ ಮುಂದೆ ಇದ್ದಾನೆ ಭಗವಂತ. ಅವನು ಇಲ್ಲಿ ನಿಂತಿದ್ದಾನೆ, ಓಡ್ತಾ ಇರುವಂತಹ ಒಂದು ವಸ್ತುವನ್ನ ಮೀರಿ ಹೋಗಿದ್ದಾನೆ. ಯಾಕೆ ಅಂದ್ರೆ ಅವನು ಅಚಿಂತ್ಯ ಶಕ್ತಿತಃ ಮತ್ತು ಸರ್ವಗತ್ವಾತ್, ಎಲ್ಲ ಕಡೆ ಇದ್ದಾನೆ. ಆದ್ರಿಂದಾಗಿ ಅವನು ನಿಂತೇ ಇದ್ರು ಕೂಡ, ಯಾರು ಎಷ್ಟು ಮುಂದೆ ಓಡಿದ್ರು ಕೂಡ ಅವರ ಸಾಧನೆಗಿಂತ, ಅವರ ಅರಿವಿನ ಮಟ್ಟಕ್ಕಿಂತ, ಅಥವಾ ಅವರ ತಪಸ್ಸಿಗಿಂತ ಭಗವಂತನ ತಪಸ್ಸು, ಭಗವಂತನ ಅರಿವು, ಭಗವಂತನ ಬಲ, ಭಗವಂತನ ಆನಂದ ಈ ಎಲ್ಲರನ್ನೂ ಮೀರಿ ನಿಂತಿದೆ. ಅಂತಹ ಭಗವಂತನಲ್ಲಿ ತಸ್ಮಿನ್ ಕರ್ಮಾಣಿ ಅಧಾನ್ಮರುತ್, ಅವನಲ್ಲಿ ಮರುತ್ ಪ್ರಾಣದೇವ ಸರ್ವಾಣಿ ಕರ್ಮಾಣಿ, ಎಲ್ಲ ಕರ್ಮಗಳನ್ನು ಕೂಡ ಅಧಾತ್ ತುಂಬಿಟ್ಟು ಇಟ್ಟುಬಿಟ್ಟಿದ್ದಾನೆ, ಸಮರ್ಪಿಸಿ ಇಟ್ಟು ಬಿಟ್ಟಿದ್ದಾನೆ. ಅದು ಅವನದ್ದೇ, ಧಾರಣೆ ಮಾಡುವವನು ಅವನೇ, ಅವನೇ ಧಾರಕನಾದ್ರಿಂದಾಗಿ ಅವನಲ್ಲೇ ಕರ್ಮ ಧಾರಣೆ ಮಾಡಿಸ್ಬೇಕು ಅಂತ ಪ್ರಾಣದೇವ ತಿಳಿದು ನಮ್ಮೆಲ್ಲ ಕರ್ತವ್ಯಗಳನ್ನ ಅವನಲ್ಲಿ ನೀಡಿದ್ದನ್ನ ಶ್ರದ್ಧೆಯಿಂದ ಕೊಂಡು ಹೋಗಿ ಭಗವಂತನಿಗೆ ಮುಟ್ಟಿಸ್ತಾ ಇದ್ದಾನೆ. ಮಾರುತ್ಯೇವ ಯತಶ್ರೇಷ್ಠ ಸರ್ವಾತಾಂ ಹರಯೇರ್ಪಯೇತ್. ಮಾರುತ್ಯೇವ ಯತಶ್ರೇಷ್ಠ ಯತಶ್ಚೇಷ್ಟ, ಯಾಕೆ ಅಂದ್ರೆ ಯತಃ ಮಾರುತ್ಯೇವ ಚೇಷ್ಟ, ಚೇಷ್ಟ ಅಂದ್ರೆ ಚೇಷ್ಟೆ ಮಾಡಿಸುವವನು. ಮಾರುತಿ ಏವ, ಮಾರುತಿಯಲ್ಲೇ ಎಲ್ಲರ ಚೇಷ್ಟೆಯೂ ಕೂಡ ತುಂಬಿಕೊಂಡಿದೆ. ಆದ್ರಿಂದಾಗಿ ಸರ್ವಾತಾಂ ಹರಯೇ ಅರ್ಪಯೇತ್, ಎಲ್ಲಾ ಕರ್ಮಗಳನ್ನು ಕೂಡ ಅವನು ಹರಿಯಲ್ಲೇ ಅರ್ಪಿಸುತ್ತಾನೆ. ಅವನಿಗೆ ಮಾತ್ರ ನಮ್ಮೆಲ್ಲ ಚೇಷ್ಟೆಗಳನ್ನ ಅರಿತು ಭಗವಂತನಿಗೆ ಒಪ್ಪಿಸುವ ಶಕ್ತಿ ಇದೆ ಅನ್ನುವುದಾಗಿ ಬ್ರಹ್ಮಾಂಡದ ಮಾತು. ಅರ್ಷತ್ ಅನ್ನೋದಕ್ಕೆ ಋಷಜ್ಞಾನೇ ಅನ್ನೋದ್ರಿಂದಾಗಿ ಅವನು ತಿಳಿದವನು. ಅರ್ಷತ್ ಅಂದ್ರೆ ಸರ್ವಜ್ಞ ಅಂತ ಅರ್ಥ. ಅಲ್ಲಿಗೆ ನಾಲ್ಕನೆಯ ಶ್ಲೋಕದ ಅಭಿಪ್ರಾಯ ಹೆಚ್ಚು ಕಮ್ಮಿ ಮುಕ್ತಾಯವಾಯಿತು. ಮತ್ತೆ ಮುಂದಿನ ತರಗತಿಯಲ್ಲಿ ಅದರ ವಿವರಣೆಯನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವಾನುಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.